ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, KPSC Aspirants YouTube ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ಅಥವಾ ನಿನ್ನೆ ಏನು ಜೂನ್ 27ನೇ ತಾರೀಕು SSC Staff Selection Commission ವತಿಯಿಂದ MTS ಅಂದರೆ Multi Tasking Staff Non Technical and Havaldar notification out ಆಗಿದೆ. ನೀವು ಆನ್ಲೈನ್ ಅಪ್ಲಿಕೇಶನ್ನ ಇಲ್ಲಿದೆ ನೋಡಿ, 27-6-2024 ಅಂದರೆ ನಿನ್ನೆಯಿಂದ 31-7-2024, ಜುಲೈ 31ರವರೆಗೂ ನೀವು ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ನೀವು ಲಾಸ್ಟ್ ಡೇಟು ಟೈಮ್ ರಿಸಿಪ್ಟ್ ಅಂದರೆ ಅದು 31-7-2024. Last date and time for making online fee payment ಅಂತ ಇದೆ. ಇದು ಆಗಸ್ಟ್ 1ನೇ ತಾರೀಕು ಈ ರೀತಿ ಇದೆ. ಸೊ ವೇಕೆನ್ಸೀಸ್ ಎಷ್ಟಂದರೆ MTS ಬಂದುಬಿಟ್ಟು ನಿಮಗೆ 4887, ಹಾಗೆ ಹವಾಲ್ದಾರ್ CBIC and CBN ಬಂದುಬಿಟ್ಟು 3439 ಇದೆ. ಇದು ರಿಸರ್ವೇಷನ್ SC, EWS, PWBD, OBC ನಿಮಗೆ ಯಾವ್ಯಾವ ರೀತಿ ಬರುತ್ತೆ ಅಂತ ಇಲ್ಲಿ ರಿಸರ್ವೇಷನ್ ಕೊಟ್ಟಿದ್ದಾರೆ. ಮತ್ತು ಈ ಒಂದು ಹುದ್ದೆಯಲ್ಲಿ ನೋಡಬೇಕಂದ್ರೆ ಏಜ್ ಲಿಮಿಟ್ ಬಂದುಬಿಟ್ಟು 1-8-2024ಕ್ಕೆ ನೀವು 1988ರವರೆಗೂ, ಅಲ್ಲಿಂದ ಇಲ್ಲಿವರೆಗೂ ನೀವು ಹುಟ್ಟಿರಬೇಕು. ಮತ್ತು 18ರಿಂದ 25 ವರ್ಷ ಇರಬೇಕು ನಿಮಗೆ. ಇಲ್ಲಿದೆ ನಿಮಗೆ ಏಜ್ ರಿಲ್ಯಾಕ್ಷನ್ಸ್ ಬಂದುಬಿಟ್ಟು OBC 3 years, SC ST 5 years, PWBD 10 years, PWBD OBC 13 years ಇಲ್ಲೆಲ್ಲ ಕೊಟ್ಟಿದ್ದಾರೆ. ನಂತರ ಈ ಒಂದು ನೋಟಿಫಿಕೇಷನ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಇದನ್ನು ಸ್ಟಡಿ ಮಾಡಬೇಕು. ಕನ್ನಡದಲ್ಲಿ ಎಕ್ಸಾಮ್ ಇರುತ್ತೆ ನಿಮಗೆ. ಕನ್ನಡ, ಇಂಗ್ಲೀಷ್, ಹಿಂದಿನಲ್ಲಿ ನಿಮಗೆ ಯಾವ್ಯಾವ ಭಾಷೆ ಇರುತ್ತೋ ಅದರಲ್ಲಿ ನಿಮ್ಮ ರಾಜ್ಯದ ಭಾಷೆಯಲ್ಲಿ, ಸ್ಥಳೀಯ ಭಾಷೆಯಲ್ಲಿ ಬರಿಬೋದಾಗಿದೆ. How to apply ಅಂದರೆ SSC ಒಂದು ವೆಬ್ಸೈಟ್ನಲ್ಲಿ ಇದನ್ನ ನೀವು ಫಸ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಆಮೇಲೆ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಅಪ್ಲಿಕೇಶನ್ ಫೀ ಬಂದುಬಿಟ್ಟು 100 ರೂಪಾಯಿ ಇಟ್ಟಿದ್ದಾರೆ ನಿಮಗೆ. SSCದು ಎಲ್ಲನೂ 100 ರೂಪಾಯಿ ಇರುತ್ತೆ. ಸೊ ಎಲ್ಲರೂ ಅಪ್ಲಿಕೇಶನ್ ಹಾಕಿ ಧಾರವಾಡಕ್ಕೋ ಅಥವಾ ಎಲ್ಲಾದರೂ ರೂಮ್ ಮಾಡಿ ಓದಿದರೆ ತುಂಬ ಬೆಟರ್, ಇದನ್ನ ಪಾಸ್ ಆಗ್ಬೋದು.
ನೋಡಿ, ಇಲ್ಲಿ ಕರ್ನಾಟಕ ರೀಜಿಯನ್ನು ಇದೆ. ಬೆಳಗಾವಿ, ನಿಮಗೆ ಎಕ್ಸಾಮ್ ಸೆಂಟರ್ಸ್ ಬಂದುಬಿಟ್ಟು ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಆಮೇಲೆ ಮೈಸೂರು, ಶಿವಮೊಗ್ಗ, ಉಡುಪಿ, ಎರ್ನಾಕುಲಂ, ಕೊಲ್ಲಂ ಅವೆಲ್ಲ ಕೇರಳ. ಉಡುಪಿವರೆಗೂ ನಿಮಗೆ ಸಿಗುತ್ತೆ ಎಕ್ಸಾಮು. ಯಾವ ರೀತಿ ನಿಮಗೆ ಎಕ್ಸಾಮ್ ಇರುತ್ತೆ ಅಂದರೆ, 90 ಮಾರ್ಕ್ಸ್ಗೆ ನಿಮಗೆ ಎಕ್ಸಾಮ್ ಇರುತ್ತೆ. CBT ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಥವಾ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್. ಮ್ಯಾಥಮೆಟಿಕಲ್ಲು 20 ಕ್ವಶನ್ ಇರುತ್ತೆ, 60 ಮಾರ್ಕ್ಸ್ ಇರುತ್ತೆ. ಅಂದರೆ ಒಂದು ಕ್ವಶನ್ಗೆ 3 ಮಾರ್ಕ್ಸ್. ಸೊ ಇಲ್ಲಿ ಬಂದುಬಿಟ್ಟು ನಿಮಗೆ 90 ಕ್ವಶನ್ಗಳಿರುತ್ತೆ, ಇಲ್ಲಿ ಕೊಟ್ಟಿದ್ದಾರೆ. 270 ಮಾರ್ಕ್ಸ್ಗೆ ನಿಮಗೆ ಲಿಸ್ಟನ್ನು ಮಾಡ್ತಾರೆ. ದಯವಿಟ್ಟು ತಾಳ್ಮೆಯನ್ನು ಕಳ್ಕೊಳ್ಳದೆ ತುಂಬ ಚೆನ್ನಾಗಿ ಎಕ್ಸಾಮ್ ಮಾಡಿದ್ರೆ ಖಂಡಿತವಾಗ್ಲೂ 100ಕ್ಕೆ 100ರಷ್ಟು ಲಿಸ್ಟಲ್ಲಿ ಹೆಸರು ಬರುತ್ತೆ. ಸೊ ನೋಡಿ, ಇಲ್ಲಿ ನ್ಯೂಮ್ರಿಕಲ್ ಆ್ಯಂಡ್ ಮ್ಯಾಥಮೆಟಿಕಲ್ ಎಬಿಲಿಟಿ ಯಾವುದ್ರ ಮೇಲೆ ಕ್ವಶನ್ ಕೇಳ್ತಾರೆ ಅನ್ನೋದನ್ನು ಕೂಡ ಇವರು ಕೊಟ್ಟಿದ್ದಾರೆ. Reasoning ability, problem solving, general awareness, English language and comprehension, walking ಇದೆ. ಇದನ್ನು ನೀವು ಆರಾಮಾಗಿ ಪಾಸ್ ಆಗಲೇಬಹುದು. ರನ್ನಿಂಗ್ ಇಲ್ಲ, ವಾಕಿಂಗ್ ಇದೆ. ಮತ್ತು ಹೈಟ್ 157 ಇದೆ. ಇದು ತುಂಬ ಒಂದು ಈಸಿ ಆದಂಥ ಒಂದು ಫಿಸಿಕಲ್ ಇದೆ. ಆದ್ದರಿಂದ ದಯವಿಟ್ಟು ಎಕ್ಸಾಮ್ನ ಪಾಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ತಾನಾಗೇ ಎಲ್ಲ ಕ್ಲಿಯರ್ ಆಗುತ್ತೆ. ಆದಷ್ಟು ಬೇಗ ಇದೆಲ್ಲ ನೋಟಿಫಿಕೇಷನ್ ಇದೆ. ಸೊ ಅಪ್ಲೈ ಮಾಡಿ, ಅಪ್ಲೈ ಮಾಡಿ, ಕಷ್ಟಪಟ್ಟು ಓದಿ. ಒಳ್ಳೆಯದಾಗಲಿ ಎಲ್ರಿಗೂ. Thank you.